Good morning. ಇವತ್ತು ಭಾನುವಾರ, ಅವಲಕ್ಕಿ ಚಿತ್ರಾನ್ನ ಮಾಡಿದೆ. ಸೊ ಹೊರಗಡೆ ಹೋಗೋದಿದೆ ನೋಡಿ. ಅವಲಕ್ಕಿ ಚಿತ್ರಾನ್ನ ಮತ್ತು ಚಟ್ನಿ ಮಾಡಿದ್ದೀನಿ. ಇವಾಗ ಟಿಫನ್ ಮಾಡಾಯ್ತಾ. ನಾವು ತುಂಬ ದಿವಸದಿಂದ ಅಂದ್ಕೊತೀವಿ ಹೋಗಬೇಕು ಹೋಗಬೇಕು ಅಂತ. ಇವತ್ತು ಹೋಗ್ತಾಯಿದ್ದೀವಿ. ನಾವೆಲ್ಲಿ ಹೋಗ್ತಾಯಿದ್ದೀವಿ ಅಂತ ನಮಗೆ ಇವತ್ತಿನ ಭಾನುವಾರದ ಕಂಪ್ಲೀಟು ಡೀಟೇಲ್ಸ್ ನಿಮ್ಮ ಮುಂದೆ ನಾನು ಹಂಚಿಕೊಳ್ತೇನೆ. ಹೀಗೆ ವಿಡಿಯೋ ನೋಡ್ತಾಯಿರಿ. ಹಾಕ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದಾಳೆ ಹೋಗೋಕ್ಕೆ. ಇವಾಗ ಬಿಂದ್ಯಾ ರೆಡಿ ಆಯಿತು. ಸೀದಾ ಸಾದಾ ರೆಡಿ ಮಾಡಿದ್ದೀನಿ. ಹ್ಯಾಪಿ. ನೋಡಿ, ನಾವಿವತ್ತು ಬಂದಿರೋದು ಬಂಡಿ ಮಹಾಕಾಳಿ ಕ್ಷೇತ್ರಕ್ಕೆ. ನವರಾತ್ರಿಗೆಲ್ಲ ತಯಾರಿ ನಡೀತಾ ಇದೆ. ಇನ್ನೇನು ಮಹಾಲಯ ಅಮಾವಾಸ್ಯೆ ಮುಗೀತಾ ನವರಾತ್ರಿ ಪ್ರಾರಂಭ. ಅದಕ್ಕೆ ಎಲ್ಲ ತಯಾರಿ ನಡೆಸ್ತಾ ಇದ್ದಾರೆ ನೋಡಿ. ಒಂದು ಏರ್ ಪಿನ್ ತೊಗೊಂಡೆ ನಾನು. ಏರ್ ಪಿನ್ ಇರಲಿಲ್ಲ ಸದ್ಯಕ್ಕೆ. ಇವಾಗ ಹೂವಾಗೆ ಏರ್ ಪಿನ್ ತೊಗೊಂಡಿದ್ದೀನಿ. ಮರ್ತೋಗ್ಬಿಟ್ಟೆ ಮನೆಯಿಂದ ತರೋದು. ತೊಗೊಳ್ತಾ ಇದ್ದೀನಿ ನೋಡಿ ಅಮ್ಮನಿಗೆ. ಸ್ಟ್ಯಾಂಡ್ ಇಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಹಾಂ, ಕೊಟ್ಟಿದ್ದಾರೆ ನೋಡಿ. ಜಾತ್ರೆ ಥರ ಇದೆ ಬಂಡಿ ಮಹಾಕಾಳಮ್ಮ. ನಾವು ಈ ದೇವಸ್ಥಾನಕ್ಕೆ ತುಂಬ ಸಲ ಬಂದಿದ್ದೀನಿ. ನೋಡಿ, ಅಮ್ಮನವ್ರನ್ನ ಎಷ್ಟು ಚೆನ್ನಾಗಿದೆ ಫೋಟೋ. ಇಲ್ಲಿ ಬಂದರೆ ನೆಮ್ಮದಿ, ಸಂತೋಷ ಎಲ್ಲ ಸಿಗುತ್ತೆ ನನಗೆ. ತುಂಬ ಬೇಜಾರಾದಾಗ ನಾನು ಇಲ್ಲೇ ಬರೋದು. ನೋಡಿ, ಇದು ಹೊಸ್ದಾಗಿ ಮಾಡಿದ್ದಾರೆ. ಇಲ್ಲಿ ನಾವು ಬರುವಾಗೆಲ್ಲ ಏನಾದರೂ ಒಂದು ವಸ್ತು ಇದ್ದೇ ಇರುತ್ತೆ. ನೋಡಿ, ಇವತ್ತು ಭಾನುವಾರ, ಎಷ್ಟು ಜನ ಬಂದಿದ್ದಾರೆ ನೋಡಿ. ನೋಡಿ, ಸಾಯಿಬಾಬಾ ಟೆಂಪಲ್ ಚೆನ್ನಾಗಿ ಅಲಂಕಾರ ಮಾಡೋರಲ್ಲ. ಇವಾಗ ಓಪನ್ ಆಗಿದೆ. ಅಮ್ಮನ ದರ್ಶನ ಮಾಡೋಕ್ಕೆ ಡೋರ್ ಓಪನ್ ಮಾಡಿದ್ದಾರೆ. ಇವಾಗ ನಾವು ಹೋಗೋಕ್ಕಿನ್ನ ಒಂದು ಅರ್ಧ ಅವರ್ ಆಗ್ಬೋದು. ನೋಡಿ, ದೇವಾಲಯ ಎಷ್ಟು ನೀಟಾಗಿದೆ. ತುಂಬ ಮೇಂಟೈನ್ ಮಾಡ್ತಾರೆ ಇಲ್ಲಿ, ಸ್ವಚ್ಛವಾಗಿರುತ್ತೆ.
ಚೆನ್ನಾಗಿದಲ್ಲ ಮಾಡಿಸೋದು. ಅವಾಗ ಇದು ಬರೀ ಪ್ಲೈನ್ ಥರ ಇತ್ತು. ಒಳಗಡೆ ಲೈಟ್ ಆನ್ ಆಗಿದೆ ನೋಡಿ, ಚೆನ್ನಾಗಿ ಕಾಣ್ತಾ ಇದೆ ಹಗಲಲ್ಲಿ. ನೋಡಿ, ಇದೇ ಮೇನ್ ಬಾಗಿಲು. ನೋಡಿ, ಇಲ್ಲಿ ನಾನು ಮೊಬೈಲ್ ಸ್ವಿಚ್ ಆಫ್ ಮಾಡ್ತೇನೆ. ನವರಾತ್ರಿ ಅಲಂಕಾರ ಅಮ್ಮನಿಗೆ ಮಾಡೋದು. ನೋಡಿ, ದರ್ಶನ ಆಯಿತು, ಹೊರಗಡೆ ಬಂದ್ವಿ. ಸುಮಾರು 1 ಅವರ್ ಆಯಿತು. ನೋಡಿ, ಇಲ್ಲೆಲ್ಲ ಕೋಳಿ ಎಲ್ಲ ಬಿಡ್ತಾರೆ ಹರಕೆ ಕಟ್ಕೊಂಡಿರೋರು. ಬರಕ್ಕೆ ಹೋಗ್ತಾ ಇದ್ದಾರೆ ತ್ರಿಶೂಲ ಹತ್ರ, ಅಮ್ಮನವ್ರ ತ್ರಿಶೂಲ ಅದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಟೆಂಪಲ್ ಅಲ್ಲ. ನೋಡಿ, ನವರಾತ್ರಿಗೆಲ್ಲ ತಂದಿಟ್ಟಿದ್ದಾರೆ. 3ನೇ ತಾರೀಕಿಂದ ಅಮ್ಮನವರ ನವರಾತ್ರಿ ಉತ್ಸವ ಜೋರಾಗಿ ನಡೆಯುತ್ತೆ ಇಲ್ಲಿ. ನೋಡಿ, ನವರಾತ್ರಿಗೆಲ್ಲ ತಯಾರಿ ನಡೀತಾ ಇದೆ. ಚೇರೆಲ್ಲ ಬರ್ತಾ ಇದೆ. ವಿಶಾಲಿ ನೋಡಿದ್ರಾ?
ಸೇಮ್ ಅದೇ ಥರ ಶಿವ ಮಾಡಿದ್ರು. ವಿಶಾಲಿ ಸೇಮ್ ಶಿವನೇ.
Come, Chris. I need apple.
ಈ ಸತಿ ನವರಾತ್ರಿ ಉತ್ಸವ ಜೋರು.
ಏನ?
ಈ ಸತಿ ನವರಾತ್ರಿ ಶಿವರಾತ್ರಿಗೆ ಮಾಡ್ತಾರಲ್ಲ ಸದ್ಗುರುದು. ಇದೆಲ್ಲ ನವರಾತ್ರಿ ತಯಾರಿ ನಡೀತಾ ಇರೋದು ಅಮ್ಮನವರ ಉತ್ಸವಕ್ಕೆ. ನೋಡಿ, ದೇವಸ್ಥಾನ ಸುತ್ತ ನೋಡಿ ಎಷ್ಟು ಶುದ್ಧವಾಗಿದೆ, ನೀಟಾಗಿದೆ. ಸೊ ನಂಗೆ ಅದಕ್ಕೆ ಇಲ್ಲಿ ಬರೋಕ್ಕೆ ತುಂಬ ಇಷ್ಟ ಆಗುತ್ತೆ. ಅವರು ಚುರುಮುರಿ ತಿಂತಾವ್ರೆ. ಬಿಂದ್ಯಾ ಇವಾಗ ಕಾರ್ನ್ ಬೇಕು ಅಂದ್ಲು, ಅದಕ್ಕೆ ಕಾರ್ನ್ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಆಗಲೇ ಟಾಯ್ಸ್ ಒಂದೇನೋ ತೊಗೊಂಡಿದ್ದಾಳೆ, ಪಿಪಿನ ಊದೋದ. ಕಾರ್ನ್ ತೊಗೊಂಡಿದ್ದಾಳೆ ನಮ್ಮ ಬಿಂದ್ಯಾ. ಮೂರ್ತಿ ಗಾಡಿ ತರಕ್ಕೆ ಹೋಗಿದ್ದಾರೆ, ನಾವಿಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ದರ್ಶನ ಆಯಿತು ಅಮ್ಮಂದು. ತಿಂಡಿ ತಿಂದ್ವಿ, ಪ್ರಸಾದ ತಿಂದ್ವಿ. ಇವಾಗ ಮನೆ ಕಡೆ ದಾರಿ. ನವರಾತ್ರಿ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ನಮ್ಗೆ ಸಾಧ್ಯ ಆದರೆ ನಾನು ಬರ್ತೀನಿ. ನೋಡಿ, ಎಲ್ಲರೂ ನವರಾತ್ರಿಗೆ ಬನ್ನಿ. ಬಂಡಿ ಮಹಾಕಾಳಮ್ಮ ದೇವಸ್ಥಾನ ಇದು. ಆಗಲೇ ಸೆಟ್ಟೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇನ್ನು 3 ದಿವಸ ಅಷ್ಟೇ ಇರೋದು. ಬರಲಿ ಬಿಡು. ನಾವಿಲ್ಲೇ ತಗೊಳ್ಳೋದು ವಾಚೆಲ್ಲ. ನಮ್ಮಪ್ಪ ಫೋಟೋಗೆ. ಚೆನ್ನಾಗಿ ತಗೊಂಡ್ವಿ ಬಾ. ನೋಡಿ, ಮರ್ಗೆನ್ಸ್ ತೊಗೊಂಡ್ವಿ, ಆಮೇಲೆ ಕಡಲೆಪುರಿ ತೊಗೊಂಡ್ವಿ, ಬಿಂದ್ಯ ಕಾರ್ನ್ ತಗೊಂಡ್ಲು, ಆಮೇಲೆ ಒಂದು ಸರ ತೊಗೊಂಡ್ವಿ ಹಬ್ಬಕ್ಕೆ ನಮ್ಮ ಬಿಂದ್ಯಾಗೆ. ಇವಾಗ ಮನೆ ಕಡೆ ಹೋಗ್ತಾ ಇರೋದು. ಇವಾಗ ನಾವು ಇಲ್ಲೇ ವಾಚ್ ಎಲ್ಲ ತಗೊಳ್ಳೋದು. ನೋಡಿ, ಗಡಿಯಾರನೂ ಇಲ್ಲೇ ತೊಗೊಂಡಿದ್ದು. ಇವಾಗ ಅಲಾರಾಮ್ ಕ್ಲಾಕ್ ಬೇಕಿತ್ತು, ಅದನ್ನು ತೊಗೊಂಡೆ ಇಲ್ಲೇ. ರೆಡ್ ಕಲರ್ ನೋಡಿ, ನಮ್ಮ ಬಂಗಾರಿ ಹಿಡ್ಕೊಂಡಿದ್ದಾಳೆ. ಮನೇಲಿ ಓಪನ್ ಮಾಡೋಣ ಬಾ. ಕ್ಲಾಕ್ ತಗೊಂಡಿರೋದು ಇದು. ಒಂದು ಚಿಕ್ಕ ಅಲಾರಾಮ್ ಕ್ಲಾಕ್. ಇಲ್ಲಿ ಎಲ್ಲ ಡೈರೆಕ್ಷನ್ ಕೊಟ್ಟಿರ್ತಾರೆ, ಅದ್ರ ಪ್ರಕಾರನೇ ನಾವು ಅಲಾರಾಮ್ ಸೆಟ್ ಮಾಡ್ಕೋಬೇಕು. ವಿಷಲ್ಲು 6 ತಿಂಗಳು ಗ್ಯಾರಂಟಿ ಕೊಟ್ಟಿದ್ದಾರೆ.
ಹೋಗಿದ್ವಿ ಭಾನುವಾರ. ಇದು ತಿಂಡಿ, ಇದು ಮರಗೆಣಸು ಚಿಪ್ಸು ತೊಗೊಂಡಿದ್ವಿ, 100 ಗ್ರಾಮ್. ಚೆನ್ನಾಗಿದೆ, ಫ್ರೆಶ್ಶು. ಆಮೇಲೆ ಇದು ಬಂದು ಬಿಂದ್ಯಾಗೆ ಸರ, ದಸರಾ ಹಬ್ಬಕ್ಕೆ. ಇದು ನಾನು ತೊಗೊಂಡೆ, ಚೆನ್ನಾಗಿದೆ ಅಂತ. ಆಮೇಲೆ ಬಿಂದಿಯಾಗಿ ಇನ್ನೊಂದು ಸರ ತೊಗೊಂಡ್ವಿ. ನೋಡಿ, ಲಕ್ಷ್ಮಿ ಇರೋದು. ಇದಿಷ್ಟು ಪರ್ಚೇಸ್ ಮಾಡಿ ಇವತ್ತು. ಕೊಂಡಿದ್ದಾರೆ ಮೂರ್ತಿ ಅಳಿಯ. ಇದು ಚಕ್ಲಿ ನಿಪ್ಪಟ್ಟು ತಗೊಂಡೆ. ಇದು ಕಲ್ಲಪುರಿ. ಅಷ್ಟೇ ಇವತ್ತಿನ ಪರ್ಚೇಸ್. ಮೂರ್ತಿಯವರು ಹಾಕ್ತಾ ಇದ್ದಾರೆ. ಇವಾಗ ಪಿತೃಪಕ್ಷ ನಡೀತಾ ಇರೋದ್ರಿಂದ ಹೂವು ಹಾಕೋಣ ಅಂತ ತಂದಿದ್ದೀವಿ. ತುಂಬ ಉದ್ದ ಆಯ್ತಲ್ಲ, ನಾನು ಇನ್ನೊಂದು ಚಿಕ್ಕದು ನೋಡಿದೆ. ಆಮೇಲೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ವಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ನೋಡ್ತಾಯಿದ್ದೆ ಸಬ್ಸ್ಕ್ರೈಬ್ ಮಾಡಿ. Thank you.